ಎಲ್ಲೋ ಮಗನ ಕಂಟ್ಯಾಗ ಮಗನ ಟ್ರ್ಯಾಕಿಂಗ್ ಟ್ರ್ಯಾಕಿಂಗ್ ಅಂತ ಮಗನ ಯಾವ ಗುಡ್ದಾಗ ಕರ್ಕೊಂಡ್ ಬಂದಿದ?
ಏನ ಟ್ರ್ಯಾಕಿಂಗ್ ಇದ? ಎಲ್ಲಿ ಕರ್ಕೊಂಡ್ ಬಂದಿ ಓ ಮಾರ ನಮಗ?
ಅಲ್ಲೋ ಇವ್
ಏ ಮನ್ಯಾಗ ಇದ್ದವ್ರ ನೀವು ಎಲ್ಲಿ ಕರ್ಕೊಂಡ್ ಬಂದಿದ್ ಏನ?
ಅಲ್ಲೋ ಗಪ್ ಮನ್ಯಾರು ಚಲೋ ಮಾರಣ.
ಏ ಮುಳಾಗ 4 ಕಿಲೋಮೀಟರ್ ಬಂದು ಇಲ್ಲಿ. ಆ ಮುಳ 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 ಸಿಕ್ಕೋದಪ್ಪ, ಮುಳ ಸಿಕ್ಕೋದ.
ಟ್ರ್ಯಾಕಿಂಗ್ ಅಂತ ನೋಡಿ ಎಲ್ಲಿ ಎಲ್ಲಿ ಕರ್ಕೊಂಡ್ ಬಂದ ಮಗ.
ಏನು ಒಬ್ಬನ ಬಿಟ್ಟ ಎಲ್ಲಿ ಹೋದ್ರೆ ಆಮಲ್ಲೂರ ಟ್ರ್ಯಾಕಿಂಗ್ ಅಂತ ಕರ್ಕೊಂಡ್ ಬಂದ್ರು ಗುಡ್ದಾಗ. ಎಲ್ಲಿ ಒಬ್ಬನ ಬಿಟ್ಟು ಮುಂದ್ ಮುಂದ್ ಹೋಗ್ಯಾರು.
ಯಾಕೆ ಬರವಲ್ಲ ಹೋ ಮಾರ, ಎಲ್ಲಿ ಹೋದವ?
ಎಲ್ಲಿ ಹೋದ ಮಾರ? ತಪ್ಸೋಣ ಹೋ ಮಾರ ಗುಡ್ದಾಗ.
ಎಲ್ಲಿ ಉಳ್ದ?
ಈ ಮಗ ಒಂದ ಮಾಡ್ತಾನೆ ಅಡಿ ಬಹಳ ಅವಸರ ಮುಂದ್ ಮುಂದ್.
ಏ ಇಲ್ಲಲ್ಲಕ್ಕೋ, ಇಲ್ಲೇ ಇಲ್ಲೇ ದಾಟಿ ಬಂದಿದ್ದೆ, ಇಲ್ಲಿ ತಕ ಬಂದಿದ್ದ.
ಅಯ್ಯೋ ಹುಡುಗ.
ಏ ಮೊದಲ ಕಣ್ ಕಾಣಂಗಿಲ್ಲ ಹೋಗ.
ಈ ಮಗ ಒಂದರ ಐಡಿ ಮಗನ ಟ್ರ್ಯಾಕಿಂಗ್ ಅಲ್ಲೇ ಬ್ಯಾಡ.
ಮಗ ನಿನ್ಗೆ ಹೇಳು ಅಲ್ಲಿ ಬಾರೆ ಕೂತ್ಕೊಂಡು
ಬಾಳ ದೂರ ಇಲ್ಲ, ಇಲ್ಲೇ ಐತಿ.
ಈ ರೋಡಿ ಹೋಗಿರ್ಬೇಕ ಅವ. ಏ ನಮ್ ಹಾದಿ ನೋಡ್ಕೋತ ಈ ಕಡೆ ಹೋಗ್ಯಾನ ಆಮೇಲೆ ಬಾ ನೋಡ್.
ಏ ಜಾಗ ಬರೀ ಬರೋ ಇಲ್ಲಿ.
ಮಗ ಅವ ನಮ್ ದೋಸ್ತ ಹೋದಲ್ಲ, ಎಲ್ಲಿ ಹೋದಂಗವ?
ಈಗ ನೋಡಿ ಅವ್ನು ಹುಡುಕ್ಯಾಡ್ದು.
ಮೊದಲ ಕರ್ಕೊಂಡ್ ವಿಚಾರ ಮಾಡ್ಬೇಕು ಮೊದಲ ಮೊದಲ.
ಎಲ್ಲಿ ಹೋದ್ರು ಮಾರ, ಒಬ್ಬನ ಬಿಟ್ಟವ್ರ ಇವ್ರು ಕೂಡ ಸುಮ್ಮ ಅಡ್ಡಾಡಕ್ ಬೈನಿಪ್ಪ ನಾ ಇಲ್ಲಿ ಕಾಡ್ನ್ಯಾಗ ಗುಡ್ದಾಗ. ಇವ್ರು ಏನ ಒಬ್ಬನ ತಂದು ಬಿಟ್ಟ ಎಲ್ಲಿ ಕಾಡ್ನ್ಯಾಗ.
ಎಲ್ಲಿ ಹೋದ್ರೆ ಆಮಲ್.
ಏ ಎಲ್ಲಿದಾವ ಜರ?
ಏ ಏ ಮಾರ ಎಲ್ಲಿ ಇದ್ರು ಬಿಟ್ಟು ಹೊಂಟ್ರಿ ಒಬ್ಬನ? ನಿಮ್ ಕೂಡ.
ಅಲ್ಲೋ ಮಾರ, ನಿಂದ ಹೌದಲ್ಲ ಮಾರ ನಿಂದ.
ಏ
ನಾವ್ ಈ ಕಡೆ ಹೊಂಟು ಹುಡ್ಕ್ಯಾಡಕ.
ಏ ಮಾರ, ಮುಳ್ ಸಿಕ್ಕೊಂಡಿತ್ತು ಗಾಸಕ್. ನಾವು ಎಲ್ಲಿ ಓಡಿ ಹೋದ್ರಿ ನೀವು?
ಈ ಮಗ ನಾ ಕೊಡ್ಬೇಕು ಮಾಡಿದ್ವಿ.
ಏ
ಹೋಗಿ ಹೊಳ ಬಂದು ನಾವು ನಿನ್ ಸಂಬಂಧ ಏನು?
ಇಂತ ಕಾಡ್ನ್ಯಾಗ ಎಲ್ಲಿ ಹೋಗಿಲ್ಲ, ಎಲ್ಲಾರು ಕೂಡಿ ಹೋಗುನ, ಹಿಂದ ಮುಂದ ಆಗ್ಬೇಡ್ರಿ.
ಏ ನೀ ಕೈ ಹಿಡ್ಕೋನ.
ನೀ ಎಲ್ಲಾರು ಒಂದು ಕೈ ಹಿಡ್ಕೊಂಡ್ ನಡ್ರಿಪ್ಪ.
ನಡ್ರಿ ಸಂಗಡ ನಡ್ರಿ.
ಯಾಕೆ ಬಾ.
ಈ ಮಗನ ಇದ್ರಲ್ಲಿ ಹೋಗಿ ನೋಡೋಣ.
ಹೋಗಿ ಹೋಗಿ ಆಕಿನ ತಾನ ಕೊಡ ನಡಿ. ಹಂಗನ ನಡಿ. ಏ ಬಾಪ, ನೀ ತಂಬಾಕ ಆಮೇಲೆ ತಿನ್ನಕ್ಕೆ.
ನಡ್ರಿ.
ಮತ್ತ್ ಎಲ್ಲೇ ಕಳ್ಕೊಂಡಿ ಬಾ ಅಗಳಗತ್ತೆ ನಡಿ.
ಮಗನ ನೀ ಅಲ್ಲ.
ಇಲ್ಲೇ 1 ಕಿಲೋಮೀಟರ್ 1 ಕಿಲೋಮೀಟರ್ ಅಂತ ಹೇಳಿ 4 ಕಿಲೋಮೀಟರ್ ಕರ್ಕೊಂಡ್ ಬಂದ್ ಗುಡ್ದಾಗ ಈಗ.
ನಮ್ಮ ರೋಡ್ದಾಗ ಯಾವಾಗ ಅಡ್ಡಾಡ್ತಿ? ದಿವಸ ಅಡ್ಡಾಡ್ತಿ, ಇಲ್ಲಿ ಗುಡ್ದಾಗ ಯಾವಾಗ ಅಡ್ಡಾಡ್ತಿ?
ಅಲ್ಲೋ ಮಗನ.
ನಡಿಯೋ ನಡಿ.
ನಡಿ ಓಲೆ.
ಈಗ ಬಂದಿದ್ ಹಾದಿನ ಮರ್ತು ಬಿಟ್ಟು ನಾವು.
ಇಲ್ಲಿ ನೋಡ, ಇಲ್ಲಿ ಮಗನ ಮುಕ್ಕಳ ಕುಡಿಕ ಹೋದ ಹಂಗ ಹೊಳೆ ಹೋತ್ನ.
ಅಲ್ಲಿ ಬಿದ್ರಿ ಅವ್ರು ಹೊತ್ಕೊಂಡ್ ಹೋಗ್ತಾನ.
ಹಾಕಿದಲ್ಲ.
ಇಂಥ ಗುಡ್ದಾಗ ಯಾವ ಕರ್ಕೊಂಡ್ ಹೋಗ್ಬೇಕ?
ನಿಶೆ ಇರ್ತಕ ಇಲ್ಲೇ ಮರಲ್ಲ.
ಅಲ್ಲ ನೀವು ಮಗ ಮನಿಗೆ ಚಿಂತಿಲ್ಲ ಮಗ ನಂಗ.
ಅಲ್ಲ, ಇಂಥ ಹುಲಿ ಗಿಲಿ ಇದ್ರೆ ಏನ್ ಮಾಡ್ಬೇಕು?
ಏ ದೇವ್ರ ಗುಡಿ ತಡಿ.
ಏ, ಗುಡಿ ಐತ್ಲಾ, ದೇವ್ರ ಗುಡಿ?
ದೇವ್ರ ಗುಡಿ.
ಏ ನಡಿಯಪ್ಪ, ಇಂಥ ಗುಡ್ದಾಗ ಯಾವ್ದೋಪ ದೇವ್ರ ಗುಡಿ?
ಇಲ್ಲೇ ಇಲ್ಲೇ ಅಡ್ಡಾಡಿದ್ರು ಬರು.
ಮಗನ ಸಣ್ಣ ಇಲ್ಲಿ ಅಡ್ಡಾಡಿದ್ದೆ ಮಾತ್ರ ಅಲ್ಲ, ದಾರಿ ತೋರ್ಸ್ಕೊಂಡ್ ಹೇಗವ.
ಏ, ಇಂಥ ಗುಡ್ದಾಗ ಇದ್ದೀನಿ.
ಏ, ಹುಲಿ ಐತು.
ಏ,
ಅಲ್ಲ ಅಲ್ಲದ.
ಎಲ್ಲಿತ್ತು?
ಅಲ್ಲಿ ಬಾರೋಪ, ಚಿತ್ರ.
ಏ ಚಿತ್ರ ಮಾಡ್ಯಾರ ಗುಡಿ ಮ್ಯಾಗ.
ಅಂತ ಶಾನೆ.
ಯಾವ ಇವ?
ನಾನು ಒಂದ್ಸಲ.
ಬರ.
ನಾನು ಅಂಜಿ ಕಾಲ್ ನಡ್ಗಾಕತ್ ನೋಡ್ದ ಇಲ್ಲಿ.
ಬಂದನ ಏನು ಮಾರನ ಬಾಯ್ ತಕೊಂಡ್ ನಿಂತಿದ್ದದ ನೋಡ, ಹಂಗ ನೋಡದ.
ಹಾ, ನೀವು ಒಗದ ಬಂದಾನ ಆಮೇಲೆ ತೊಡೆ ಈಗ. ಏ ನೋಡು, ಬಾಟ್ಲೆ ಅವ್ನ ಇಟ್ಟು ಬಿಸಿ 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 ಕುಡ್ದಾನೆ
ಏ
ಏ
ನೀವು.
ಏ ಮಗನ, ಚಪ್ಪಲ್ ಕೈ ಇಲ್ಲ, ದೇವ್ರಿಗೆ ಬರೋಣ, ನಮಸ್ಕಾರ ಮಾಡ್ಲೆ. ಒಟ್ಟ ಫುಲ್ ಟೈಟ್ ಆಗ್ಬೇಕಾಗತ್ ನಾ ಫುಲ್ ಕುಡಿಬೇಕು ನೋಡ. ಅವ್ರಿಗೆ ಅರ್ಧ ಕ್ವಾರ್ಟರ್ ಹೆಚ್ಚಿಗೆ ಹಾಕಂಗ. ಆ ಮಕ್ಳಿಗೆ ಬರೀ ನೀರು ಹಾಕೊಂಡು
ಇರ್ತಾರನಪ್ಪ ಇವ್ರ.
ಕರೆ ಅಣ್ಣ ಕ್ವಾರ್ಟರ್.
ಅಲ್ಲೋ, ಇಲ್ಲಿ ಗುಡಿ ಮುಂದೆ ಕುಡಿದ ಈಗ.
ಏ ಗುಡಿ ಜಾಕ ಇಲ್ಲಿ ಫಸ್ಟ್ ಜಾಗ ಬೇರೆ ತೋರ್ಸನ್ ಬೈ ನೀರು.
ಹತ್ರ ಬಾರ ಏನಪ್ಪ ಹೊಡಿತಪ್ಪ ಅಣ್ಣ. ಬೇಡ. ಬರ್ರಿ ಬರ್ರಿ, ಕೈ ತರಪ್ಪ, ಕೈ ತರ.
ನಡಿಯಪ್ಪ ನಡಿಯೋ ಮಾರಾಯ,
ಎಲ್ಲಿ ಅಪ್ಪ? ಏ
ಏ ಇಲ್ಲೇ ಬಾರು.
ಗುಡ್ಡ ಐತೈತಿ, ಎಲ್ಲೆಲ್ಲಿ ಕರ್ಕೊಂಬಂದು ಇವ.
ಗೋ ಏ ಸರಿ, ಕುಡಿ ಲೆಕ್ಕಕ್ಕಿಲ್ಲ ನಮ್ದು.
ಇದೇನಿದು ಚಲೋ ಹತ್ತ ಅಲ್ಲಿ ಗಪ್ ಬಾರ್ನ್ಯಾಗ ಕುತ್ಕೊಂಡ್ ಕುಡ್ದ್ರ.
ಈ ಹೇಳ್ತಿರೋ ಈ ಮಗ ಇವ್ ಕೇಳೋನವ.
ಟ್ರ್ಯಾಕಿಂಗ್ ಟ್ರ್ಯಾಕಿಂಗ್ ಅಂದ್ ಎಲ್ಲ.
ಅಲ್ಲ, ಇಂಥ ಗುಡ್ದಾಗ ಕರ್ಕೊಂಬಂದಿ ಮಾರಾಯ.
ಇವ್ ಮಗ ಸರಿ ಕುಡ್ದವಂಗಲ್ಲ ನಮಗ.
ಹಾ,
ಪಡಿ ಹೆಂಗೈತಿ ನೋಡಿ ಮ್ಯಾಲ್ದ ಕುಡಿದು ಬೇಕಾದಂಗ ಉಳ್ಳಾಡ
ಪಡಿ ತಗೊಂಡ್ ದೂರ ಹೋತ ಮಾರಾಯ, ಇಲ್ಲಿ ಬೆದ್ದು ಒಳ್ಳಾಡಕತ್ತಂದ್ರ ವಯ್ಯಾರ ಯಾರ?
ಗಪ್ಪ ಹೋಗ ನಿಲ್ಲ ನಿನ್ನ
ಕುಡಿ ಉಳ್ಳಾಡ್ಲಿ ಬೇಕಾದ್ರೆ.
ಒಳ್ಳೆ ಕರೆ ಹಿಡಿಕರೆ ಏನು ಹಿಡಿದ್ರು ಬರೋದ.
ಏ ಬರ್ರಿ, ಇಲ್ಲೇ ಕೊಂಡು ಬರ್ರಿ, ಇಲ್ಲಿ ಇಲ್ಲಿ ಕೊಂಡು ಬರ್ರಿ, ಪೈಸೆ ಇಟ್ಕೊಂಡು ಬಾ ಇಲ್ಲೇ.
ಇಲ್ಲೇ ಕುಂದ್ರ.
ಕುಂಡ್ರು ಹುಡುಗ ಸಾಕಾತಪ್ಪ ಅದ್ರ.
ಮಗನ ಟ್ರ್ಯಾಕಿಂಗ್ ಟ್ರ್ಯಾಕಿಂಗ್ ಅಂತ ಗುಡ್ದಾಗ ಕರ್ಕೊಂಡ್ ಬಂದಿ ಇಲ್ಲಿ. ಇಲ್ಲೇನೋ ಹುಲಿ ಗಿಲಿ ಬಂದ್ರೆ ಏನ್ ಮಾಡಕ ಮಗನ?
ಹುಲಿ ಹುಲಿ ಬಂದ್ರ ಅದಾನ್ಲ ಇಲ್ಲಿ ಕೊಟ್ಟು ಬಿಟ್ಟು ಅವನು ಬಾಯಾಗ, ಹುಲಿ ಬಾಯಾಗ.
ಹಾ
ಏ ಮಗನ, ನನ್ನೊಬ್ರ ಕೊಡವನೇ ಅಲ್ಲೋ, ನೀವು ಮೂರು ಮಂದಿ ಬರ್ತೈತಿ ತಿನ್ನೋದೇ ನಾನು ತಿನ್ನ, ಮತ್ತೆ ನೀವು ಮೂರು ಮಂದಿ ಹೆಂಗ್ ಹುಕ್ಕಿರ?
ಹಾ ಮತ್ತ ಯಾಕಂದ್ರೆ ನೀ ಕುಡ್ದು ಕುಡ್ದು ಕುಡ್ದ ಎಲ್ಲ ಆಲ್ಕೋಹಾಲ್ ಆಗೈತಿ ಅದು.
ಹಾ ಹಾ ಋಷಿ ಮಗನ, ಕ್ಯಾಟ್ ಮಗ ಮತ್ ನೀ
ನೀನು ತಿತ್ತಂದ್ರ ತಿಳಿ ಆ ನಿಶಾ ಇಲ್ಲೇ ಮನೆಗೆ ಬರೋದು, ನಾವು ಓಡಿ ಹೋಗ್ಬಿಡ್ತು. ಮತ್ತೇನ
ಮಜಾಕ್ ಬಿಡ್ರೋ ನಿಮ್ಮ ಅಪ್ಪನ. ಎಲ್ಲಾರು ಕುಡ್ದು ಇಲ್ಲಿ ಬಿದ್ರಿ ಅಂದ್ರ ನಿಮ್ಮ ಅಪ್ಪನ ಹಾದಿ ಮರ್ತು ಎಲ್ಲಾರು ಇಲ್ಲಿ ಇದು ಮಾಡ್ಕೊಂಡ್ ಕುಂತ್ಕೊಂತವ.
ಏನದ ಎಂತ ಗುಡ್ಡ ಐತೋ ನಿನ್ನ ಮಕ್ಕಳು ಇಲ್ಲಿ.
ಮೊದಲ ಗುಡ್ದಾಗ ಬಂದವ, ಹಾದಿ ಗೊತ್ತಿಲ್ಲ ಏನಿಲ್ಲ.
ಆಯ್ ಗೊತ್ತಾಕೈತಿ ಗಪ್ಪ ನೀನ.
ಏನ್ ಗೊತ್ತಾಕೈತಿ ಕರ್ಕೊಂಡ್ ಬಂದಿ ಕಾಡ್ನ್ಯಾಗ.
ಅಲ್ಲ ಈಗ ಪಾಪ ಇವನ್ ಹಾದಿ ತಪ್ಪಿಸಿರ ಅಲ್ಲಿ.
ಆಯ್ತು, ನಾವು ತಪ್ಪಿಸಲ್ಲ, ಅವ್ರು ತಪ್ಪಿಸಾರ.
ಹಾ
ಏ ಮುಳ್ಳಾಗ ಸಿಕ್ಕೊಂಡಿದ್ದಿ ಗಪ್ನ ಓಡಿ ಹೋದ್ರಲ್ಲ ಎಲ್ಲಾರು.
ಏನ ನೀನ
ಅಯ್ಯೋ ಗುಡ್ದ ನಾವು ಮಂದಿ ಬಂತು.
ಹಂಗ ಮಗ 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 ಬ
ಏನೋ ಮಗಣ, ಏನೋ ಅಂತ ನಿಮ್ ದೋಸ್ತ ನಾವ
ಏ ಹಂಗ ಮಂಗಣ ಅಂತ ನಿಮ್ ದೋಸ್ತ
ಏನ
ಹಂಗ ಮುಂಗ ಹಂಗ ಮುಂಗ.
ಅವ.
ಏ ಎಲ್ಲಿ ನಮ್ ದೋಸ್ತು ಅಲ್ಲೋ ಯಾವ ಏ
ಹಂಗ ಮುಂಗ ಅಂತ, ಹಂಗ ಮುಂಗ ಅಂತ ನೋಡು.
ನಾಷ್ಟ ತಂದೆಯ
ನಾವ ನಾಷ್ಟ ಪಾಷ್ಟ ತಂದಿಲ್ಲ. ನಮ್ ಕಡೆ ಊಟಿ ಶೇಂಗಾ ಚಿಪ್ಸ ಅದಾವ ನೋಡು.
ಉಪ್ಪಿನಕಾಯಿ ಇಲ್ಲ ಆಟ
ಮತ್ ಬೇರೆ ಇಲ್ಲ ನಮ್ ಕಡೆ. ನಿನಗೆ ನಾಷ್ಟ ತಂದು ಕೊಡು ನಾವ.
ಇಲ್ಲ. ಏ
ಏನು ನಾಷ್ಟ ಬೇಕತ್ತ ಅವಾಗ
ಏ ಯಾವ ರೋ ಮಕ್ಕರಿಯ ನೀವು? ಎಲ್ಲೆಲ್ಲಿ ಸುಳ್ಳು ಮಕ್ಕಳಿರ್ಲ ನೀವು? ಏ ನಿಮ್ ಹಿರದಾಳ
ಇತ್ತೆಲ್ಲ ಕರಿಬೇಡ ಮಾಮ.
ಮಗನ ಹಂಗಲ್ಲ ಅದ. ಹಿತ್ತಲ ಕಕ್ಕರಿ ಬ್ಯಾಡ ಮಾವ, ನಂಗ ನಾಚಿಕೆ ಆಗತೈತಿ.
ನಿಮ್ಗೆ ಆಗತೈತಿ.
ಹಿಂಗ ಹಾಡ್ಬೇಕದನ್ನ ಹಾಡಾಕ್ ಬರುದಿಲ್ಲ ಬಿಡುದಿಲ್ಲ.
ಏ ಇವ್ರು ಹಿರದಾಳ ಎಲ್ಲೆಲ್ಲಿ ಸುಳ್ಳು ಮಕ್ಕಳಿರ್ಲ ನೀವು? ಏ ಮಕ್ಕಳಿಗೆ ಬೈದಿನಿ ಅಂದ್ರೆ ಮೂವತ್ತು ಹೊಡಿತಾ ನಿಮ್ಮ.
ಏ ಯಾವ ಹಿಂಗ ಕಾಣ್ತಾನ ಯಾವ ನೀ?
ಏ ಎಲ್ಲ ಏ ಏ ಈ ಹಡ್ಸಿ ಮಕ್ಕಳು ಎಲ್ಲ. ಏ
ಅವ್ ಏನದ ಹೋಯ್ತಿ ಕತ್ತ ತೋಡ ತಿಂದಿಲ್ಲ ಕೇಳ್ತಾನವ.
ಏ ಎಲ್ಲಿ ಸುಳ್ಳು ಮಕ್ಕಳ ಕತ್ತ ತರ್ತಾವ, ಸೋಡ ತರ್ತಾರ ಇಲ್ಲ ಹಡ್ಸಿ ಮಕ್ಕಳ್ಯಾ?
ಕತ್ತನೋ ಪತ್ತನೋ ಹೋಗಾಕ
ಇಲ್ಲಿ ಏನಾದ್ರು ಕಂಟ್ರಿ ಸರಿಯಾದ ಬಿಡ್ತೀರಣ್ಣ?
ಯಾವ ಮತ್ತು ಅದನ್ನ ಅಂತಾನೋ ಇವ.
ಹಡ್ಸಿ ಮಗ ಯಾನು ಕತ್ತ ಕತ್ತ ಕಡಿದಿನಂತ ನಾಲ್ಕು ಮಂದಿ ಮಗ ತಿಂಡಿ ಯಾವ ಮಗನಣ್ಣ.
ಏನು ನಮ್ಮನೆ ಕಡಿತಾವ. ಏ
ಏ ಏ ಇದನ್ನ ನೋಡೆ ಚಿ ಮಗನ ಹಾಕು ಮತ್ತ ಹಾಕೋಣ. ಎಲ್ಲರೂ ಸುಮ್ಮ ಮಕ್ಕಳಲ್ಲ ರೇ. ಏನ್ ಏನಂದ್ರಿ ನೋಡು, ಏನ್ ತಿಳ್ಕೊಂಡ್ರಿ ಆಮಲ್ ಅವ್ರ?
ಏನೋ ಒಂದು ಸಿಟ್ಟು ಬಂದ್ರ ಕೈ ಹಾಕತ್ತಾವ, ಎಲ್ಲಿ ತಗೊಂಡ್ ಹೋಗ್ತಾರ ನನ್ನ?
ಏನ್ ತಿಳಿದೈತಿ ಆಮಲ್ ಅವ್ರ ನೋಡು.
ಅಣ್ಣ ನಾಲ್ ಬಿಡುವಪ್ಪ ಅಣ್ಣ, ಇಲ್ಲಪ್ಪ ನಮ್ಗೆ 300 ಬಿಡುವಪ್ಪ, ಹೋಗ್ತಾನ
ಏ ಈ ಹಡ್ಸಿ ಮಕ್ಕ ಹಡ್ಸಿ ಮಕ್ಕಳ ಅದು ಬಾಟ್ಲ ಬಿಡ್ರು ಬಿಡ್ರು ಬಿಡ್ರು. ಏ ಅದ್ರ ಸರಿಯಾದ.
ಓ ದೋಸ್ತ ಮುಗಿತು ಬಿಡುವಪ್ಪ ನಮ್ದ.
ಏ ಹಗ್ಗ ಉತ್ತರ ನಿಮ್ಮ ಅವ್ರ ಕಡಿತೀನಿ ನೋಡಕ್ಕೆ ಇವ್ರನಾಗ.
ಗಪ್ರು ನೀವ್ ಹಿಂಗೆಲ್ಲ ಅಂದ ಅಂದ ನಮ್ಮ ಹಿಡ್ಕೊಂಡ್ ಬಂದಾರ.
ಏ ಮಗ ನೀ ಆದ್ರೆ ಕೈಡು ಮಕ್ಕಳು ಅವ್ರನ್ನ.
ಏ ಬ್ಯಾಡಗಪ್ಪ ಅಣ್ಣ, ನಿನ್ ಕೈ ಮುಗಿತ ನನ್ನ, ಇನ್ನೊಮ್ಮೆ ಗುಡ್ಡ ಸನೆ ಹಾಯ್ದಲ್ಲ ಬಿಟ್ಟು.
ಛೇ ಮಗ ಅಂದ್ ಬೇಡ ನೀನೆ.
ಏ ಗಪ್ರು ಗಪ್ ಕೂಡ ಮಾರ, ಕೈ ಮುಗಿತು ಗಪ್ರು ಅಪ್ಪ. ಮಕ್ಕಳ ಎಷ್ಟು ಮಕ್ಕಳ ಗಪ್ ಅಣ್ಣ ಅಣ್ಣ ಬಿಟ್ಟು ಬಿಡಣ್ಣ, ಕಾಲ್ ಬಿಡ್ರ ನಾವು ಹೋದ್ರು.
ಏ ಗಪ್ ಗಪ್.
ಏನ್ ಹೇಳತಾನ ಕೊಡ್ತಾರ ಆಮೇಲೆ ದೋಸ್ತ.
ಮಕ್ಕಳು ನಾವು ಕೈ ನೀ ಯಾಕೆ ಹಸ್ತಿ ನಾನು ಇಲ್ಲಿ
ಈ ನೋಡಕ್ ಹ್ಯಾನ್ ಮಾಡಿದಾರ ಅವ್ರ.
ಏ ಬೇಕಾದಂಗಿರ್ಲಿ ಬಿಡ, ಅವ್ರ ಹಗ್ಗ ಬಿಟ್ಟಲ್ಲಿ ನೋಡ್ಬೇಕಾರ ಮತ್ತೆ
ಹಗ್ಗ ಹಗ್ಗ ಬಿಚ್ಚರಿ ಬಿಚ್ಚರಿ ಇವ್ರು.
ಏನ್ ನೋಡ್ತೇ ಮಗನ, ಅಲ್ಲಿಂದ ಹಿಡಿದು ಕೊಟ್ಕೊಂಡ್ ಬರ್ತಾ ಗಪ್ಪ ಐತಿ ಮಗನ. ಏನ್ ಬಿಚ್ಚರ ಏನ್ ಮಾಡ್ತೆ
ಬಿಟ್ರೆ ಕೇಳಿದ್ದಾನ ಅವ್ರನ್ನ, ಬಿಟ್ರೆ ಕೇಳಿದ್ದಾನ ಅವ್ರನ್ನ.
ದೋಸ್ತ್? ಏನ್ ಮಾಡ್ತಾರ ನೋಡಿ, ಹೆಂಗ್ ನೋಡತ್ತಾರ ನೋಡ್ರಿ, ಅಂಜಿಕ್ ಬರತ್ತಾವ ಮಾರ.
ಯಾವ ನಮೂನಿ ಮಂದಿ ಅದಾರ ನೋಡು.
ಏ ಗಪ್ ಮಗ, ನೀ ಹಿಂಗ್ ಮಾಡಿ ಬಂದು ಕಡ್ದ ಹೋಗಿತಾರ ನಮ್ಮನ್ನ ಅವ್ರು ಇಲ್ಲೇ.
ಏ ನಾ ಅದನ್ನ ಅಂದ್ಬೇಡ.
ಇವೇನೋ 90 ಸೇರಿ ಬಂದೈತಿ ಹೋಗ ಹೇಳತ್ತಾನ ಮಗಳ ಇಳಿತಾನ ಆಮೇಲೆ ಹೋಗ್ಕೋತಾನೆ.
ಅಂಜ್ಬೇಡ ಪೋಣೆ, ನೀ ಅಂಜಿಕೆ ಹೋಟ್ಲ್ ಮತ್ತೆ ಹುಚ್ಚುಕ ಹೋಲೆ. ಏ ನೀ ಯಾಕದ ಗಪ್ಪ ಹೋಗೋಣ ಅದನ್ನ.
ಅವ ಆಗಳ ಹೋಗಿದ್ದಕ್ಕೋ ಯಾರನ್ನೋ ಕರ್ಕೊಂಡ್ ಬರತ್ತಾನ ನೋಡು ಇಲ್ಲಿ.
ಏ ಹಚ್ಚಿ ಮಕ್ಕರ್ಯಾ. ನಾ ಅದನ್ನ ಬ್ರೋ, ನಾ ಅದನ್ನ
ದೋಸ್ತ ಗಪ್ ಕೈ ಮುಗಿದು.
ಏ ಅರ್ಶಿ ಮಕ್ಕ ಕನ್ನಡ ಮಾತಾಡ್ತೆ. ಹಾ ಹೋ ಹಾ ಹೋತ.
ಏ ನಾ ಮಾತಾಡ್ತೀನಿ ಗಪ್ರ ನೀವ, ನಾ ಮಾತಾಡ್ತೀನಿ ಗಪ್ರ. ನಿಮ್ಮ ಮಾಲಕರ ಜೋಡಿ ಮಾತಾಡ್ ಕರ್ಕೊಂಡ್ ಹೋಗ್ರಿ ನೀವು. ನಾವು ಮಾತಾಡೋಣ ಬಾ. ಇವ್ರು ಕುಡಿದು ಸುಮ್ಮಕ್ಳು ಯಾರು ಸಿಕ್ಕ ಒದಾಡತ್ತಾರ,
ಏ
ಭಾಷೆ ಮಾತಾಡ್ತಾನೆ ಆಮೇಲೆ
ಚಲೋ ಕಾಣ್ತಾರ ಬಾ.
ಯಾವ ಏ
ಈಗ ನೀವು ಗಪ್ಕೊಂಡ್ರ ನಾ ಮಾತಾಡ್ತ ದೋಸ್ತ, ಗಪ್ಕೊಂಡ್ರ.
ಈಗ ನಾ ಮಾತಾಡ್ತೀವಿ ಬಿಡು ಮಾಲಕ್ರ.
ಮಾಲಕ್ರ ತಪ್ಪಾಗೈತ್ರಿ, ನಾವು ಇನ್ನೊಮ್ಮೆ ಊಟಕ್ಕೆ ಬರಂಗಿಲ್ರಿ.
ಏ ಏ ಅರ್ಶಿಂತ ಮಕ್ಕಳು ಅವ್ರಿಗೆ ನಾಯಿ ಅಂತ ಅವ್ರದಾರ ಕನ್ನಡ ಬರ್ತದ ಅವ್ರಿಗೆ. ಹಾ ಹೋ ಹಾ ಹೋ ಅಂತಾವ.
ಏ ಮಗನ ಮುಖ ಕಡ್ದೈತಿ. ನಾನು ಬೆಳಗಾವದವ, ಒಂದು ವರ್ಷ ಇದ್ದು ಬಂದನೆ. ಯಾರು ನಾನು?
ತಪ್ಪತ್ರೆ ತಪ್ಪತ್ರೆ ಏ ತಪ್ಪತ್ತಲ್ಲ ಅರ್ಶಿ ಮಕ್ಕಳ
ಗಪ್ಕೊಂಡ ಮಾತ್ರ ಹೇಳತ್ರ ಮಗ ಜಿಗದಾಡತ್ರಿ ಆಗಳಿಂದ. ಅವ್ರು ಕನ್ನಡ ಬರ್ತೈತಿ ಮಗನ.
ಅವ್ ಕನ್ನಡ ಹಾ ಹೋ ಹಾ ಹೋ ಅನ್ನೋದಿಲ್ಲ.
ಗುರುಗಳ
ಏಯ್, ನಾನು ಕನ್ನಡ, ಅಚ್ಚು ಕನ್ನಡದವ, ಬೆಳಗಾವದಲ್ಲಿ ಇದ್ದವ್ರು.
ಬೆಳಗಾದ ಇದ್ರ ಗುರುಗಳ, ನಾವು ಅಲ್ಲೇ ರೀ ಗೋಕಾಕ್ ತಾಲೂಕ ಗುರುಗಳ.
ಹೌದು, ಗುಡ್ಡದಲ್ಲಿ ಒಂದು ವರ್ಷ. ಇಲ್ಲಿ ಯಾಕೆ ಬಂದಿರಿ?
ಇಲ್ಲೇ ನಾವು ಇದನ್ನ ಟೂರ್ ಮಾಡಕ್ ಬಂದಿದ್ರು ನಾವ.
ಯಾರು ನೀವು? ಇಲ್ಲೇನ್ ಪ್ರವಾಸ?
ಪಿಕ್ನಿಕ್ ಮಾಡಕ್ ಬಂದ
ಇಲ್ರಿ, ಇನ್ನೊಂದ್ಸಲ ಬರೋದಿಲ್ರಿ ಗುರುಗಳ, ತಪ್ಪಾಗೈತೆ ನಮ್ಮನ್ನ ಬಿಡ್ರಿ ಗುರುಗಳ, ಕಾಲ್ ಬೀಳ್ತೀರಿ ನಿಮ್ಮದ
ಕಾಲ್ ಬೀಳಲೆ, ಕಾಲ್ ಬೀಳುವ
ಬೀಳು ಬೀಳು.
ಕಾಲ್.
ಬೀಳುವಲೆ.
ನಾನು ಏನೇ ಹೇಳ್ತೇನೆ ಅದನ್ನ ಕೇಳ್ಬೇಕು ನೀವು.
ತಪ್ಪಾಗೈತ್ರಿ.
ಆಯ್ತು ಗುರುಗಳು, ಹೇಳ್ರಿ ಗುರುಗಳು.
ಹೇಳಿ ಹೇಳಿ ಹೇಳಿ.
ನನಗೆ ಗೊತ್ತಿಲ್ಲ ಅಂತ ಔಷಧವನ್ನು ಆಯುರ್ವೇದಿಕ್ ತಂದು ಮುಟ್ಟಿಸ್ಬೇಕಿಲ್ಲಿ.
ಏನು
ಎಂತಾದಲ್ಲಿ ಎಂತ ತರೋದಿಲ್ಲ
ಹೋಗಿರಿ,
ನಮ್ಗೇನು ಗೊತ್ತಾಗೋದು?
ನಮಗ ಆಯುರ್ವೇದಿಕ್ಗಳು ಯಾವ ಗೊತ್ತಿಲ್ಲ ಗುರು.
ಗೊತ್ತಿಲ್ರಿ ನಮ್ಗ.
ಆಯುರ್ವೇದಿಕ್ ಗೊತ್ತಿಲ್ಲದ ಔಷಧ ತಂದು ಕೊಡ್ಬೇಕಿಲ್ಲಿ ನೀವು. ಅಂದ್ರೆ ಬಿಡ್ತೇನೆ.
ನಮಗೆ ನಮಗೆ
ಅದೆಲ್ಲ ನಮ್
ಹೋಗಿರಿ,
ಸರಿ ಸರಿ.
ಸರಿ ಸರಿ.
ಆಯುರ್ವೇದಿಕ್ ಔಷಧ,
ಏ ನಮ್ಮ ಗಾಯ ಬಾಯಾಗ ಇದ್ರಾಗ ಚಿಲ್ಲಾಗ ಬಾಟ್ಲೆ ಬಾಟ್ಲೆ
ಗಪ್ರು ದೋಸ್ತ ಗಪ್ರು, ಹಿಂಗ್ ಮಾಡಿ ಬಡಿತಾರ, ಗಪ್ಕೊಂಡ್ರು.
ಆಯುರ್ವೇದಿಕ್ ಔಷಧ ತೆಗೆದುಕೊಂಡು ಹೋಗಿರಿ, ಹೋಗಿರಿ, ಅವ್ರನ್ನ ಕರೆದುಕೊಂಡು ಹೋಗಿರಿ.
ಔಷಧ ಅಂದ್ರೆ ಸಂಜೆ ಔಷಧ.
ಇಲ್ಲ ಔಷಧ ನಮ್ಗೆ ಯಾವ ಗೊತ್ತಿಲ್ರಿ ಗುರುಗಳ.
ಇಲ್ಲಿ ಹುಡುಗರಿದ್ದಾರೆ, ಹೋಗಿ ಕರೆದುಕೊಂಡು ಹೋಗಿ ಅವ್ರನ್ನು. ಹೌದ್ ಹೌದ್ ಹಾ
ಏ
ಹಾ
ಎಲ್ಲಿ ಕರ್ಕೊಂಡ್ ಹೋದ್ರ ನಮ್ಮನ್ನ?
ಹಾ.
ಏನು ಹಾ ಹೂ ಹಾ ಹೂ ದಚ್ಚಿ ಬ್ಯಾಟಿ ಮಾಡ್ತಾರ.
ಎಲ್ಲೋ ಕರ್ಕೊಂಡ್ ಹೊಂಟಾರ ದೋಸ್ತ. ಎಲ್ಲಿ ಮನೇಲಿ ಬ್ಯಾಟಿ ಗೀಟಿ ಮಾಡ್ತಾರ ನೋಡೋ ದೋಸ್ತ.
ಕೈ ಬೀಳುವ ಅಡ್ಸಿ ಮಕ್ಕಳು ಕೈ ನೂರು ನಾನು.
ಏ ಬಾರೋ, ನಿನ್ನ ಈಗಲೇ ನೋಡಿದಲ್ಲ ಅವ್ರ ಕಾಕ ಹೆಂಗ್ ಮಾತಾಡಿದ.
ನೀ ಎಲ್ಲ ವ್ಯವಸ್ಥೆ ಮಾಡಿದಪ್ಪ, ಇಲ್ಲೇ ಕೊಂಡನಿ.
ಮಾಲಕರು ಇದ್ ನೋಡ್ರಿ ಆಯುರ್ವೇದಿಕ.
ಮಗನೇ ಕಟ್ಟಿಗಿದ ತಗೊಂಡ್ ಮಗಳ ಹಾಕ್.
ಮುಕ್ಕಳ ಹಾಕಾರ.
ಏ ಬ್ಯಾಡ್ರಿ ಗುರುಗಳ.
ಕರ್ಕೊ ಹೋಗೋಣ.
ಏನು ನಿಂದ ನಾ ಅತ್ತ ಚೆನ್ನಾಗಿಲ್ಲ, ಬರೀ ಬಟ್ಲೆ ತಂದು ವ್ಯವಸ್ಥೆ ಮಾಡ್ಯ ನಾವು.
ಭಾಳ ಜಾಬಾದ್ನಿ ಮಾರ.
ಹಾಮ್ ಬಾ ಮಗನೇ.
ಐತಿ ನಿಂದು.
ಸಾಹೇಬ್ರ ತೋರಿ, ಬಿಟ್ಟು ಕಳ್ಸ್ರಿ, ಹೋಗ್ಕೊಂಡ್ರಿ ಮನಿಗೆ.
ಬಾ ಮಗನ ಇಲ್ಲಿ.
ಯಾಕೋ ಅಣ್ಣ,
ಐತಿ ಗಪ್ ನಾನು.
ಯಾಕೋ ಮಗ ಏನ್ ಮಾಡ್ತಾರ ನಿನ್ನ?
ಒಳಕ್ಕೆ ಬಾ ಇಲ್ಲಿ.
ಗೊತ್ತಾಗದ್ ಗಪ್.
ಹಾಮ್ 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 ಹಾಮ್
ಬಾ ಮಗನ ಇಲ್ಲಿ ಬಾ ಇಲ್ಲಿ.
ಏನು
ಬಾ ಮಗನ ಇಲ್ಲಿ ಬಾ ಇಲ್ಲಿ.
ಏನ್ ಮಾಡ್ರಲ್ಲ?
ಹಾಮ್.
ಮಲ್ಕೋ ಮಗನ.
ಯಾಕೋ ಏನಾತುರ?
ನೋಡಕ್ಕೆ ಹಿಂದ್ ನೋಡ ಇಲ್ಲಿ. ಅಲ್ಲಿ ನೋಡ ಇಲ್ಲಿ ಹಿಂದ. ಮಕ್ಕೋ ಮಗನ ಗಪ್ಪ ಇಲ್ಲಿ.
ಯಾಕೋ ಮಗ ಅವ್ನ್ ಗಪ್ಪ ಕೂತಲ್ಲ ಇಲ್ಲಿ.
ಅವ ಮಗ ಬಾ ಇಲ್ಲ, ಲಾಭ ಹೊಡ್ದಾನ ಮಗ. ನೀವು ತಂದಿದ್ ಬಾಟ್ಲೆ ಕೊಟ್ಟ ಅಂತ ತಂದು ಕಾಕ.
ಇಲ್ಲ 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 ಇಲ್ಲ, ಐದು ಗಪ್ ನಿಂದು ಐದು ಜರ ಯಾಕೋ ದೊಡ್ಡದ ಕಟ್ಟಿಗಿನ ತಂದಿ, ನಿಂದು ಐತಿ ಮೇಲೆ ದೊಡ್ಡದೈತಿ.
ದೊಡ್ಡದೈತಿ. ಏ ಮಗಳ ಏನಾತು? ಏನು ಮಾಡತ್ತಲ್ಲ, ಗಪ್ಪ ಕೂತಾನ ಮಗ ಅವ.
ಏ ಗೊತ್ತಾಗಿದ್ನಿಲ್ಲ, ಈಗ ಗೊತ್ತಾಗಿದ್ನಿಲ್ಲ,
ನೋಡಿ ತೋರಿಸ್ತಾರ ಮಗನ ಸೀನ.
ಏ ಮಗನ ಔಷಧ ತೊಗೊಂಬಂದಾನ.
ಔಷಧ ಗೊತ್ತಾಗಿದ್ನಿಲ್ಲ ಈಗ.
ನೋಡಿ ಔಷಧಿ ಎಲ್ಲಿ ಹಾಕ್ತಾರ ಮಗನ.
ಮಸಾಜ್ ಮಾಡಿ ಕಳ್ಸಂದಾರ ಮಗನ ಅವ್ರ ನನ್ನ.
ಮಾಡ್ತಾರ ನೋಡಿ ಹೆಂಗ್ ಮಾಡ್ತಾರ ನೋಡಿ ಮಗ.
ನೋಡಿಲ್ಲಿ ಅವನ್ ಬರಬ್ಬರಿ
ಯಾಕಲೇ?
ನೋಡಿ ಹಿಂದ್ ಬಿತ್ತಾತಾರ ನೋಡಲ್ಲಿ.
ಮಾಡ್ತಾನ. ಹಮ್ ಹಮ್ ಹಾಮ್ ಆ.
ಗೊತ್ತಾತು ಹೆಂಗೈತಿ ಮಸಾಜ್ ಮಗ?
ಹೆಂಗೈತಿ ಗೊತ್ತಾತು?
ದೊಡ್ಡ ತಂದಾನ ಮಗ.
ನೋಡ್ ನೋಡ್ ರಮೇಶ್, ಈಗ ಗೊತ್ತಾತ್ ನೋಡಿ ಈಗ.
ಏಯ್
ಔಷಧ ತಂದ ನೋಡ.
ಹೆಂಗೈತಿ ಮಸಾಜ್?
ಯಾಕೆ ನಗತ್ತೀವು?
ಯಾಕೋ ಮಗನ ನಗಾತಿ?
ಹಾ ನಗಾಗಿದ್ದಿಲ್ಲ.
ಮಗನ ನಾನು ನಿನ್ನ ಸಣ್ಣದು ಇಡಿಡ ಅಯ್ಯೋ ಮಾರ್ಯ ನೋಡ ಮಗನ ಅವನ.
ಅಯ್ಯೋ
ದೊಡ್ಡದಿದೆ ಅಯ್ಯೋ.
ದೊಡ್ಡದ ತಗೊಂಬಂದಿ, ಬಾ ಬಾ ಬಾ.
ತೊಗೊಂಡ್ರಿ.
ಹಾ ಹಾಮ್ ಹಾಮ್ ಹಾಮ್.